ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ಕಚೇರಿ ಮುಂಭಾಗದಲ್ಲಿ ಬೊಮ್ಮಸಂದ್ರ ಪುರಸಭೆ ವತಿಯಿಂದ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ವೈ.ಗೋಪಾಲ್ ರವರು ಧ್ವಜಾರೋಹಣ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಗಾಂಧಿರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪೌರ ಕಾರ್ಮಿಕರಿಗೆ ಸುರಕ್ಷಾ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಈ ವೇಳೆ ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ವೈ.ಗೋಪಾಲ್ ರವರು ಮಾತನಾಡಿ, ನನಗೆ ಸಿಕ್ಕ ಅಧ್ಯಕ್ಷರ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇನೆ. ವಿಶೇಷವಾಗಿ ಬೊಮ್ಮಸಂದ್ರ ಪುರಸಭೆಯನ್ನು ಮಾದರಿ ಪುರಸಭೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಪುರಸಭೆಯ ಎಲ್ಲ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಹಾಗೂ ಪುರಸಭೆಯ ಅಧಿಕಾರಿಗಳು ಮತ್ತು ಪುರಸಭೆ ಸಿಬ್ಬಂದಿಗಳ ಸಹಕಾರದಲ್ಲಿ ಬೊಮ್ಮಸಂದ್ರ ಪುರಸಭೆಯನ್ನು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗುತ್ತಿರುವ ತೃಪ್ತಿ ನನಗೆ ಇದೆ ಎಂದರು. ಬೊಮ್ಮಸಂದ್ರ ಪುರಸಭೆಯ ವ್ಯಾಪ್ತಿಯ ಜನತೆಯೇ ಪ್ರೀತಿ ವಿಶ್ವಾಸ ಹೀಗೆ ನನ್ನ ಮೇಲೆ ಇರಲಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಉಪಾಧ್ಯಕ್ಷ ವಸಂತ್ ಕುಮಾರ್, ಪುರಸಭೆ ಸದಸ್ಯರು, ಮುಖ್ಯಾಧಿಕಾರಿ ಬಿಎಲ್ ರಾಜೇಂದ್ರ, ಅಧಿಕಾರಿಗಳಾದ ವೆಂಕಟೇಶ್, ಪ್ರಸನ್ನಕುಮಾರ್, ಮಂಜುನಾಥ್, ಉಮಾ, ಸುಧಾ ಮತ್ತು ವಾಟರ್ಮ್ಯಾನ್ಗಳು ಹಾಗೂ ಪೌರ ಕಾರ್ಮಿಕರು ಭಾಗವಹಿಸಿದರು.
अधिनायक जय हे ಭಾರತ ಭಾಗ್ಯ ವಿಧಾತ ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की बोलो भारत माता की।
ವಂದೇ ವಂದೇ ವಂದೇ.
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಮ್ಮ ನನ್ನ ವಾರ್ಡ್ ಆದಂಥ ಐದನೇ ವಾರ್ಡ್ನ ಜನತೆಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಏನು ಇವತ್ತು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಆಚರಿಸ್ತಾ ಇದ್ದೀವಿ ನಾವು ನಮ್ಮ ಪುರಸಭೆ ಆವರಣದಲ್ಲಿ ಎಲ್ಲ ನಮ್ಮ ಪೌರ ಕಾರ್ಮಿಕರಾಗಲಿ, ನಮ್ಮ ಪುರಸಭೆ ಸಿಬ್ಬಂದಿ ವರ್ಗದವರ ಜೊತೆ ನಾವು ಸ್ವತಂತ್ರ ದಿನಾಚರಣೆಯನ್ನು ಇವತ್ತು ಆಚರಿಸಿದ್ದೀವಿ. ಹಾಗೆ ಏನು ನಾವು ನಮ್ಮ ಪುರಸಭೆಗೆ ನಾನು ಬಂದಮೇಲೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಒಂದು ವರ್ಷದಲ್ಲಿ ನಾವು ಈ ಪುರಸಭೆಗೆ ಅಭಿವೃದ್ಧಿಗೆ ಅಂತ ನಾವು ಮೀಸಲಿಟ್ಟಿರುವಂಥ ಹಣನ ಎಲ್ಲ ಜನಗಳಿಗೆ ಮುಟ್ಟುವಂಥ ಕಾಮಗಾರಿಗಳಾಗಿರ್ಬೋದು, ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಜನಗಳಿಗೆ ತಲುಪುವಂಥ ಕೆಲಸಗಳನ್ನ ನಾವು ಮಾಡಿದ್ದೀವಿ. ಈಗ ಮನೆ ಮನೆಯಲ್ಲೂ ಕೂಡ ನಮ್ಮ ಪುರಸಭೆ, ನಮ್ಮ ಪುರಸಭೆ ಸಿಬ್ಬಂದಿಗಳಾಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಕೌನ್ಸಿಲರ್ಗಳಾಗಿರ್ಬೋದು, ಎಲ್ಲರೂ ಕೂಡ ಮನೆ ಮಾತಾಗಿ ಮನೆ ಮಕ್ಕಳ ಥರ ಕೆಲಸ ಮಾಡಿ ಈ ದಿನ ನಾವು ಈ ಸ್ವತಂತ್ರ ದಿನಾಚರಣೆನ ಆಚರಿಸೋದಕ್ಕೆ ನಾವು ತುಂಬ ಹೆಮ್ಮೆ ಪಡ್ತೀವಿ.
ಈಗ ಕಳೆದ ಒಂದ ಕಳೆದ ಎರಡು ಎರಡು ವರ್ಷ
ಎರಡು ಕಾಲು ವರ್ಷ ಆಯಿತು, ಎರಡು ಹ್ಞೂ ಎರಡು ಕಾಲು ವರ್ಷ
ಕಳೆದ ಸರ್ ಕಳೆದ ಎರಡು ಕಾಲು ವರ್ಷದಿಂದ ಸಾಕಷ್ಟು ಅಭಿವೃದ್ಧಿ ತಮಗೆ ತೃಪ್ತಿ ತಂದಿದೆ ಸರ್. ಈ ಅಧ್ಯಕ್ಷಕ್ಕೆ ತಮಗೆ ತೃಪ್ತಿ ತಂದಿದೆಯಾ ಅಂತ?
ನಮಗೆ ನೂರಕ್ಕೆ ನೂರು ಭಾಗದಷ್ಟು ನಮಗೆ ತೃಪ್ತಿ ತಂದಿದೆ. ಯಾಕಂದರೆ ಈ ಹಿಂದೆ ಯಾರೂ ಮಾಡದೇ ಇರೋಂಥ ಪಂಚಾಯತಿಯಿಂದ ತಗೊಳ್ಳೋಣ, ಪಂಚಾಯತಿಯಿಂದನೂ ಕೂಡ ಆಗದೇ ಇರೋಂಥ ಕೆಲಸಗಳನ್ನ ನಾವು ಕೈಗೆತ್ಕೊಂಡು ಸುಮಾರು ಕೆಲಸಗಳನ್ನ ರಾಜಕಾಲುವೆಗಳಾಗಿರ್ಬೋದು, ರಾಜಕಾಲುವೆಗಳನ್ನ ಒತ್ತುವರಿ ಆಗಿರ್ಬೋದು, ತೆರವು ಮಾಡಿರೋದಾಗಿರ್ಬೋದು, ಸುಮಾರು ನಾವು ರಾಜಕಾಲುವೆಗಳಿಗೇನೆ ಒಂದು ಐದರಿಂದ ಆರು ಕೋಟಿ ಮೀಸಲಿಟ್ಟು ಸುಮಾರು ನೀರುಗಳು ಸರಾಗವಾಗಿ ಕೆರೆಗಳು ಮುಟ್ಟುವಂಥ ಕೆಲಸನ ಮಾಡಿದ್ದೀವಿ. ಈಗಲೂ ಒಂದೆರಡು ಕಡೆ ಅದು ಸಾಲ್ವ್ ಆಗಿಲ್ಲ, ಅದನ್ನು ಕೂಡ ನಾವು ಈ ಹಂತ ಹಂತವಾಗಿ ಮುಗಿಸೋದಕ್ಕೆ ಪ್ರಯತ್ನಪಟ್ಟು ನಾವು ನಮ್ಮ ಪುರಸಭೆಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ದಿದ್ದೀವಿ. ನಮ್ಮ ನಾನು ಅಧ್ಯಕ್ಷನಾದ ಮೇಲೆ ನನಗೆ ತೃಪ್ತಿ ತಂದಿರುವಂಥ ಸುಮಾರು ಕೆಲಸಗಳಿದ್ದಾವೆ, ಅದರಲ್ಲೂ ಜನಗಳಿಗೆ ಮುಟ್ಟುವಂಥ ಕೆಲಸಗಳು ಮಾಡಿದ್ದೀನಿ ಅಂತ ನಾನು ಭಾವಿಸ್ತೀನಿ.
ಸರ್, ಈಗ ಇಡೀ ತಾಲೂಕಲ್ಲಿ ಎಲ್ಲಿ ಕೂಡ ಕಸದ ಸಮಸ್ಯೆ ಬಗೆಹರಿಲ್ಲ, ಆದರೆ ಬೊಮ್ಮಸಂದ್ರದಲ್ಲಿ ಬಗೆ ಬಗೆಹರಿಸಿದ್ರು ಸರ್. ಹೇಗೆ ಸಾಧ್ಯ ಆಯ್ತು ಸರ್? ಈಗ ಒಂದು ಬೇರೆ ಪಂಚಾಯತಿಗಳಿಗೆ ಬೇರೆ ಪುರಸಭೆಗೆ ಏನು ಹೇಳಕ್ ಬಯಸ್ತಾರೆ ತಾವು ಅಂತ?
ನಮ್ಮ ಪುರಸಭೆಯಲ್ಲಿ ಮೊದಲನೇದಾಗಿ ನಮ್ಮ ಸಿಬ್ಬಂದಿ ವರ್ಗದವರು ಬೆಳಗ್ಗೆ ಐದು ಗಂಟೆಗೇನೆ ಬಂದು ಆ ಸ್ವೀಪರ್ಗಳಾಗಿರ್ಬೋದು, ಅವರೆಲ್ಲ ಅವರು ಅವ್ರ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾರೆ ಅನ್ನೋದು ನಮಗೆ ತುಂಬ ತೃಪ್ತಿ ತಂದಿದೆ. ಯಾಕಂದರೆ ಅವರು ಐದು ಗಂಟೆಗೆ ಬಂದು ಎಲ್ಲೂ ಕೂಡ ಮನೆ ಮನೆಗೆ ಹೋಗಿ ಕಸ ಕಲೆಕ್ಟ್ ಮಾಡ್ತಾರೆ. ಸುಮಾರು ಕಡೆ ಅವು ಬೇಕಾಬಿಟ್ಟಿ ಮಾಡ್ತಾರೆ, ಆದರೆ ನಮ್ಮ ಪುರಸಭೆಯಲ್ಲಿ ಹಂಗಲ್ಲ. ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಕಸನ ರೋಡ್ ಮೇಲೆ ಬೀಳದೆ ಇರೋ ಥರ, ಅದರಲ್ಲೂ ರಾ ಸೊ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಅಂತೂ ಯಾವುದು ನಾವು ಬ್ಲಾಕ್ ಸ್ಪಾಟ್ ಅಂತ ಮಾಡ್ಕೊಂಡಿದ್ದೀವಿ ಕಸ ವಿಲೇವಾರಿ ಮಾಡೋದಕ್ಕೆ. ಕಸ ಅಂತ ತಗೊಂಬಂದು ರೋಡ್ಗಳಲ್ಲಿ ಎಸೆಯೋ ಜಾಗಗಳು ಯಾವ್ದ್ಯಾವ್ದು ಇದ್ದಾವೆ ಆ ಜಾಗಗಳಿಗೆ ಹೋಗಿ ನಾವು ಒಬ್ಬೊಬ್ಬರನ್ನ ಒಂದೊಂದು ವಾಚ್ಮ್ಯಾನ್ ಥರ ನಿಲ್ಲಿಸಿದ್ದೀವಿ. ನಾವು ನಮ್ಮ ಬೊಮ್ಮಸಂದ್ರನ ತ್ಯಾಜ್ಯ ಮುಕ್ತ ಬೊಮ್ಮಸಂದ್ರ ಮಾಡಬೇಕು ಅಂತ ಶತಾಯಗತಾಯ ಪ್ರಯತ್ನ ಪಟ್ಟು ನಾವು ಮೊದಲನೇದ ಮೊದಲನೇ ಪ್ರಾಮುಖ್ಯತೆನೇ ನಾವು ಸ್ವಚ್ಛತೆಗೆ ಕೊಟ್ಟಿರೋದ್ರಿಂದ ಆ ಕಾರ್ಯಕ್ರಮ ನಮಗೆ ಯಶಸ್ ಯಶಸ್ವಿಗೊಳಿಸಿ ಯಶಸ್ವಿಯಾಗಿದೆ.
ಸರ್, ಕೆರೆಗಳ ಅಭಿವೃದ್ಧಿ ಇರ್ಬೋದು ಮತ್ತೆ ರಾಜ್ಕುಮಾರ್ ಹೇಳ್ತಾ ಇದ್ದಾರೆ, ಯಾವ ರೀತಿ ಸರ್ ಅದು ಅಭಿವೃದ್ಧಿ ಮಾಡಿದ್ರು ಕೆರೆಗಳು?
ಕೆರೆಗಳು
ಬಿ
ಸುಮಾರು ಕೆರೆಗಳನ್ನ ನಮ್ಮ ಭಾಗದಲ್ಲಿರುವಂಥ ಎಲ್ಲ ಕೆರೆಗಳು ಕೂಡ ಅಭಿವೃದ್ಧಿ ಆಗಿದೆ. ಅದರಲ್ಲಿ ಅವೈಜ್ಞಾನಿಕವಾಗಿ ಒಂದು ಎರಡು ಮೂರು ಕೆರೆಗಳಾಗ್ಬಿಟ್ಟಿದ್ದಾವೆ. ಅದು ನಮಗೆ ಅವರು ಯಾರು ಡಿ ಪಿ ಆರ್ ಮಾಡ್ಕೊಂಡು ತಗೊಂಬಂದು ಕೊಟ್ಟರು ಅವರು ನಮ್ಗೆ ತೋರಿಸಿದ್ದೇ ಬೇರೆ, ಅಲ್ಲಿ ಅಭಿವೃದ್ಧಿ ಮಾಡಿರೋದೇ ಬೇರೆ. ನೀರನ್ನ ಯಾವುದೇ ಕೆರೆ ಕೆರೆಗಳಿಗೆ ಒಳಗಡೆ ನೀರು ಬಿಡಿದಾರೆ ಎಲ್ಲ ಡೈವರ್ಟ್ ಮಾಡಿ ಕೆರೆಯಿಂದ ಆಚೆಗಡೆ ಬಿಟ್ಟಿರೋದ್ರಿಂದ ಸಮಸ್ಯೆಗಳಾಗಿದೆ. ರಾಜಕಾಲುವೆಗಳು ಒಂದರಿಂದ ಒಂದಕ್ಕೆ, ಒಂದು ಕೆರೆಯಿಂದ ಒಂದು ಕೆರೆ ಕೆರೆಗೆ ಕನೆಕ್ಟಿವಿಟಿ ಸಿಗದೇ ಇರೋದ್ರಿಂದ ಸರ್ವೆಗಳಿಗೆ ಹಾಕಿದ್ದೀವಿ. ಸರ್ವೆಗಳು ಸ್ವಲ್ಪ ಎಲೆಕ್ಷನ್ಗಳು ಮತ್ತು ಈ ಆ, ಗ- ಈ ಸುಮಾರು ಕೆಲಸಗಳು ಅವ್ರಿಗೆ ಪೆಂಡಿಂಗ್ ಇರೋದ್ರಿಂದ ಕುಂಠಿತವಾಗಿದೆ. ಅದನ್ನು ನಾವು ಆದಷ್ಟು ಬೇಗ ಸರ್ವೆ ಕಾರ್ಯ ಮುಗಿಸಿ ನಾವು ಕನೆಕ್ಟಿವಿಟಿ ಮಾಡಬೇಕು. ಅದು ಬಿಟ್ಟು ನಾವು ಇನ್ನೂ ಸುಮಾರು ಕೆರೆಗಳಿಗೆ ಕನೆಕ್ಟಿವಿಟಿನ ಕೊಟ್ಟಿದ್ದೀವಿ. ಆ, ಯ- ಕಿತ್ಕಾನಹಳ್ಳಿ ಹೆನ್ನಗರದಿಂದ ಬರ್ತಾ ಇರುವಂಥ ಕಿತ್ಕಾನಹಳ್ಳಿಗೆ ಹೋಗ್ತಾ ಇರುವಂಥ ರಾಜಕಾಲುವೆ ಆಗಿರ್ಬೋದು, ನೋಡ್ಬೋದು ನೀವು. ಸುಮಾರು ಅಲ್ಲೇ ಒಂದು ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಕೆಲಸಗಳನ್ನ ಮಾಡಿಸಿದ್ದೀವಿ. ಸುಮಾರು ಜನಗಳು ಅದನ್ನು ನಮಗೆ ಅಡ್ಡ ಹಾಕುವಂಥವ್ರು ಬಂದಿದ್ರು, ಮಾಡಿ ಮಾಡಿ ಅಂತ ಹೇಳೋರು ಬಂದಿದ್ರು, ತೊಂದರೆ ಅನುಭವಿಸ್ತಾ ಇರೋರು ಮಾಡಿ ಅಂತಾರೆ, ಎಲ್ಲೋ ಇರೋ ಕುತ್ಕೊಂಡಿರೋರು ಈ ರಾಜಕಾಲುವೆ ಆಗಬಾರ್ದು ಅಂತ ಹೇಳ್ತಾರೆ. ಎಲ್ಲ ಅವರವರ ವೈಯಕ್ತಿಕವಾಗಿ ಜಗಳಗಳು ಕಿತ್ತಾಟಗಳು ಬಂದಾಗ ನಾವು ಅದನ್ನು ಮುಂದೆ ನಿಂತು ಸಾಲ್ವ್ ಮಾಡಿ ನಾವು ಆ ರಾಜಕಾಲುವೆನ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ, ನೀರುಗಳು ಸರಾಗವಾಗಿ ಹರಿಯೋ ಥರ ಮಾಡಿದ್ದೀವಿ ಈಗ.
ಸರ್, ಬಿ ಐ ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡಿದೆ ಈ ಬಾರಿ ನೀವು ಅಧ್ಯಕ್ಷ ಆಗಿದ್ದಾಗ? ಬಿ I
ನಮಗೆ ಮೊದಲನೇದಾಗಿ ಬಿ ಎ ಅವ್ರಿಗೆ ಧನ್ಯವಾದ ಹೇಳಬೇಕು. ಯಾಕಂದರೆ ನಾವು ಕಸ ವಿಲೇವಾರಿ ಮಾಡೋದಾಗಿರ್ಬೋದು, ನಮ್ಮ ಸುತ್ತಮುತ್ತಲು ಆ, ಏನು ಈ ಭಾಗದಲ್ಲಿ ನಾವು ಕೈಗಾರಿಕಾ ಪ್ರದೇಶಕ್ಕೆ ಅಂಟ್ಕೊಂಡಿರೋದ್ರಿಂದ ನಮಗೆ ಮೊದಲನೇದು ಅವ್ರ ಸಹಕಾರ ಇದ್ರೇ ನಾವು ಈ ಜಾಗದಲ್ಲಿ ಕೂತು ನಾವು ಆರಾಮಾಗಿ ಅಧಿಕಾರನ ಚಲಾಯಿಸೋಕ್ಕಾಗೋದು. ಅವರು ನಮಗೆ ತುಂಬ ಸಹಾಯಕ್ಕೆ ಬರ್ತಾರೆ. ಯಾವುದೇ ಒಂದು ಊರಿನ ಅಭಿವೃದ್ಧಿ ವಿಚಾರಕ್ಕಾಗಲಿ, ಯಾವುದೇ ಒಂದು ಕೆರೆ ವಿಚಾರಕ್ಕಾಗಲಿ, ನಮ್ಮ ಸ್ವಚ್ಛತೆ ವಿಚಾರಕ್ಕಾಗಲಿ, ಎಲ್ಲದರಲ್ಲೂ ಅವರ ಪ್ರಾಮುಖ್ಯತೆ ಜಾಸ್ತಿ ಇರೋದ್ರಿಂದ ನಾವು ಈ ಅಧಿಕಾರನ ಈ ಸರಾಗವಾಗಿ ನಡೆಸ್ಕೊಂಡು ಎರಡೂವರೆ ವರ್ಷನ ನಾವು ಕಂಪ್ಲೀಟ್ ಮಾಡೋದಕ್ಕೆ ಅವರ ಒಂದು ಪ್ರಾಮುಖ್ಯತೆ ತುಂಬ ಇರುತ್ತದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮುಂದೆ ಇನ್ನು ಸಾಕಷ್ಟು ಯೋಜನೆ ಮಾಡ್ಕೊಳ್ಬೇಕಂತ ತಯಾರಿ ಮಾಡಿದಾರೆ ಅಂತ ಗೊತ್ತಾಯ್ತು ಸರ್. ಏನೆಲ್ಲ ಮಾಡ್ಬೇಕು ಸರ್? ಇನ್ನು ಏನೆಲ್ಲ ಆಗ್ಬೇಕಾಗಿದೆ ಈ ಒಂದು ಚ ಬೊಮ್ಮಸಂದ್ರ ಪುರಸಭೆಯಲ್ಲಿ ಅಂತ?
ನೀವು ಆಗಲೇ ಕೇಳಿದ್ರಿ, ಸ್ವಚ್ಛತೆ ನಿಮ್ಮದ್ರಲ್ಲಿ ಮಾತ್ರ ಯಾಕೆ ಇಷ್ಟು ಕ್ಲೀನಾಗಿದೆ, ಸುತ್ತಮುತ್ತಲು ಇರೋ ಪಂಚಾಯತಿ ಮತ್ತು ನಗರಸಭೆಗಳು ಪುರಸಭೆಗಳನ್ನ ಕಂಪೇರ್ ಮಾಡಿದ್ರೆ ನಮ್ಮದು ಚೆನ್ನಾಗಿದೆ ಅಂತ ಏನು ಹೇಳ್ತೀರಾ.
ಹೌದು ಹೌದು ಹೌದೌದು ಪುರಸಭೆಗಳಿಂದ.
ನಮಗೆ ಒಂದು ಟ್ರಾಶ್ can ಅನ್ನೋ ಒಂದು ಮಿಷಿನ್ ಇದೆ. ಅದು ದಿನಕ್ಕೆ ಎರಡರಿಂದ ಮೂರು ಟನ್ನನ್ನು ನಾವು ವಿಲೇವಾರಿ ಮಾಡ್ಬೋದು. ಅದು ಕ ಹಸಿ ಕಸ ಒಣ ಕಸನ ವಿಂಗಡಣೆ ಮಾಡಿ ನಾವು ಅದನ್ನು ಬೇರ್ಪಡಿಸಿ ಎತ್ಕೊ ತಗೊಂಡೋಗಿ B B M P ward B B M P dumping ಯಾರ್ಡ್ಗಳಿಗೆ ಕಳಿಸ್ತಾ ಇರೋದ್ರಿಂದ ನಮ್ದು ಅದಾಗ್ತಾ ಇದೆ. ಅದೇ ಥರನೇ ಇನ್ನೂ ಮುಂದಕ್ಕೆ ನಮಗೆ ಸರ್ಕಾರದಿಂದ ಎರಡು ಎಕರೆ ಕೊಟ್ಟಿದ್ದಾರೆ. ಆ, ಆ ಜಾಗದಲ್ಲಿ ನಾವು ಇನ್ನೂ ಚೆನ್ನಾಗಿ ನಾವು ಡಂಪಿಂಗ್ ಯಾರ್ಡ್ ಆಗಿರ್ಬೋದು, ಇನ್ನೂ ಆ, ಒಳ್ಳೊಳ್ಳೆ ಫೀಚರ್ಸ್ ಮಿಷಿನ್ ಮಿಷಿನ್ಗಳನ್ನ ಹಾಕೋದ್ರಿಂದ ನಾವು ಕಸಾನ ವಿಲೇವಾರಿ ಮಾಡೋದಕ್ಕೆ ನಾವು ಪ್ರಾಮುಖ್ಯತೆನ ಕೂಡ ಕೊಟ್ಟಿದ್ದೀವಿ ಈಗ ಇನ್ನೂ ಮುಂದಕ್ಕೆ. ಹಾಗೆ ನಮ್ಮದು ಏನು ಸರ್ಕಾರದಿಂದ ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಎಲ್ಲ ಒಳಚರಂಡಿ ಯೋಜನೆಗಳು ಎಸ್ ಟಿ ಪಿ ಮುಖಾಂತರ ಹೊರಗಡೆ ಹೋಗಬೇಕು ಅನ್ನೋ ಯೋಜನೆ ಅಂತಂದಿದ್ದಾರೆ. ಅದು ಈಗ ಆಲ್ರೆಡಿ ಡಿ ಪಿ ಆರ್ ರೆಡಿಯಾಗಿದೆ. ಅದು ನೂರ ಇಪ್ಪತ್ತೆಂಟು ಕೋಟಿ ಕೆಲಸ ಈಗ ಚಾಲನೆ ಆಗಬೇಕಾಗಿದೆ. ಅದು ಒಂದು ನಮ್ಮದು ಪ್ರಮುಖ ಒಂದು ಕೆಲಸ ಆಗಿರ್ತೈತೆ ಮುಂದೆ. ಹಾಗೆ ಏನು ನಮ್ಮ ಶಾಸಕರು ಆದಂಥ ಶಿವಣ್ಣನವ್ರಿಗೆ ಇನ್ನೂ ಸುಮಾರು ನಾವು ಕೆಲಸಗಳಾಗಬೇಕು ಅಂತ ಹೇಳಿ ಕೊಟ್ಟಿದ್ದೀವಿ. ಯಲ್ಲಮ್ಮ ನಗರ ರೋಡ್ ಆಗಿರ್ಬೋದು, ಆಮೇಲೆ ಹನ್ನೊಂದನೇ ವಾರ್ಡಲ್ಲಿ ಒಂದು ಒಂದು ಕೋಟಿ ರೂಪಾಯಿ ರೋಡ್ ಹಾಕಿದ್ದೀವಿ. ಬೊಮ್ಮಸಂದ್ರ ಹೆದ್ದಾರಿಗೆ ಒಂದು ರೋಡ್ ಹಾಕಿದ್ದೀವಿ. ಸುಮಾರು ಇನ್ನೂ ಕೆಲಸಗಳು ಟೆಂಡರ್ ಮಾಡಿರುವಂಥ ಕೆಲಸಗಳನ್ನೇ ನಾವು ಸ್ಟಾರ್ಟ್ ಮಾಡಬೇಕಾಗಿರೋದಿದೆ. ಮತ್ತು ನೋಡ್ಬೋದು, ನಾವು ಮುಂದೆಗಡೆ ಒಂದು ಬಿಲ್ಡಿಂಗು, ನಮ್ಮ ಪುರಸಭೆ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಇನ್ನೊಂದು ಬಿಲ್ಡಿಂಗ್ನ ಕೂಡ ಕಟ್ಟಿದ್ದೀವಿ. ಹಾಗೆ ನಮ್ಮ ಪೌರ ಕಾರ್ಮಿಕರಿಗೆ ಉಳ್ಕೊಳ್ಳೋದಕ್ಕೆ ವಸತಿ ಗೃಹ ಮತ್ತು ಉಪಹಾರ ಗೃಹನೂ ಕೂಡ ಈಗ ನಾವು ಕಟ್ಟಿದ್ದೀವಿ. ಅದನ್ನು ಕೂಡ ಚಾಲನೆ ಮಾಡಬೇಕಾಗಿದೆ. ಸುಮಾರು ನಮ್ಮ ಅಧಿಕಾರ ವ್ಯಾಪ್ತಿನಲ್ಲಿ ಏನೇನು ಬರ್ತಿದೆ ಎಲ್ಲನೂ ಕೂಡ ನಾವು ನಮ್ಮ ಮನ್ ನಮ್ಮ ಏನು ನಮ್ಮ ಕೈಲಿ ಆಗುತ್ತೆ, ಜನಗಳಿಗೆ ಎಷ್ಟು ಕೆಲಸ ನಮ್ಮ ಕೆಲಸ ಮುಟ್ಟುತ್ತೋ ಅಷ್ಟು ಕೆಲಸನೂ ನಾವು ಜವಾಬ್ದಾರಿಯುತವಾಗಿ ಜವಾಬ್ದಾರಿಯುತವಾಗಿ ಮಾಡಿದ್ದೀವಿ ಅಂತ ನಾನು ಭಾವಿಸ್ತೀನಿ.
ಸರ್, ಪಕ್ಷಾತೀತ ಎಲ್ಲ ಸದಸ್ಯರನ್ನ ಗಣ್ಯ ತಗೊಂಡು ಹೋಗಿದ್ದಾರೆ ಅಂತ.
ಹೌದು, ನಮ್ಮ ನಾವು ಅಧಿಕಾರ ಬಂದ ಮೇಲೆ ನಮ್ಮ ಮೇಲೆ ಅದೊಂದು ಆರೋಪ ಇತ್ತು, ಇವರು ಒಬ್ರಿಗೆ ಮಾತ್ರ ಒಂದೊಂದು ಕೆಲವು ವಾರ್ಡ್ಗಳಿಗೆ ಮಾತ್ರ ಹೆಚ್ಚು ಅನುದಾನ ಕೊಡ್ತಾರೆ ಅಂತೇಳಿ. ಆ ಥರ ಎಲ್ಲ ಏನಿಲ್ಲ. ನಾವು ಎಲ್ಲ ವಾರ್ಡ್ ಇಪ್ಪತ್ತು ಮೂರು ವಾರ್ಡ್ ಸದಸ್ಯರನ್ನು ಕೂಡ ಸಮವಾಗಿ ತೂಗಿಸ್ಕೊಂಡು ಎಲ್ಲರಿಗೂ ಕೂಡ ಏನು ಕೆಲಸ ಕೌನ್ಸಿಲರ್ಗಳು ಏನು ಕೆಲಸ ಕೇಳ್ತಾರೆ ಅವ್ರಿಗೆ ಕೊಡುವಂಥ ಮಾಡಿಸುವಂಥ ಈ ನಾವು ಅಡ್ವಾನ್ಸ್ ಆಗಿ ವರ್ಕ್ ಮಾಡುವಂಥ ಕೆಲಸಗಳು ಮಾಡಿದ್ದೀವಿ. B J P, Congress, J D S, independent ಅಂತ ನಮ್ಮ ಹತ್ರ ಏನಿಲ್ಲ. ಎಲ್ಲರನ್ನೂ ಕೂಡ ಸಮವಾಗಿ ತಗೊಂಡು ಸಮವಾಗಿ ಎಲ್ಲರಿಗೂ ಅನುದಾನ ಕೊಟ್ಟಿದ್ದೀವಿ. ಯಾವುದು ಎಮರ್ಜೆನ್ಸಿ ವರ್ಕ್ಗಳಿರುತ್ತೆ ನಾವು ವಾರ್ಡ್ ನೋಡೋದಿಲ್ಲ, ಡೈರೆಕ್ಟಾಗಿ ಚೀಫ್ ಆಫೀಸರ್ ಕರ್ಕೊಂಡು ಇಂಜಿನಿಯರ್ನ ಕರ್ಕೊಂಡು ನಾವು ಕೆಲಸ ಮಾಡಿದ್ದೀವಿ. ಟೆಂಡರ್ಗಳು ಕೂಡ ನಾವು ಸುಮಾರು ಒಂದಿನ ಎರಡು ದಿನ ಲೇಟಾಗಿ ಮಾಡಿರ್ತೀವಿ, ಆದರೆ ಕೆಲಸಕ್ಕೆ ಮಾತ್ರ ಯಾವುದೇ ತೊಂದರೆ ಆಗದೆ ಇರೋಂಗೆ ಆವತ್ತಿಂದ ಆವತ್ತು ಕೆಲಸ ಮುಗಿಸಿರ್ತೀವಿ.
ಸರ್
ನಿಮ್ಮ ಅಧಿಕಾರ ಅವಧಿ ಸಂತೃಪ್ತಿ ತಂದಿದೆಯಾ ಸರ್?
ನನಗೆ ನನ್ನ ಅಧಿಕಾರ ಅವಧಿ ತುಂಬ ತೃಪ್ತಿ ತಂದಿದೆ. ಯಾಕಂದರೆ ನಮ್ಮ ನಮ್ಮ ಕೌನ್ಸಿಲರ್ಗಳಾಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರಾಗಿರ್ಬೋದು, ನಾವು ಏನೇ ಕೆಲಸ ಕೇಳಿದ್ರು ನಮಗೆ ಇಲ್ಲ ಅಂತ ಹೇಳ್ದಿರ ಮಾಡಿಕೊಟ್ಟಿರುವಂಥ ಚೀಫ್ ಆಫೀಸರ್ ಆಗಿರ್ಬೋದು, ಹಾಗೆ ನಮ್ಮ ಸದಸ್ಯರುಗಳು ಅಷ್ಟೇ, ನಮಗೆ ಮೀಟಿಂಗಲ್ಲಿ ನಾವು ಯಾವ ಸಬ್ಜೆಕ್ಟ್ಗಳು ಕೊಟ್ಟರು ಕೂಡ ಎಲ್ಲ ಕೂಡ ಪಾಸ್ ಆಗೋವಂಥದ್ದು, ಎಲ್ಲ ಕೂಡ ನಮಗೆ ಯಾವುದೇ ಅವಿರೋಧವಾಗಿ ವಿರೋಧವಾಗಿ ವಿರೋಧ ಮಾಡಲಿಲ್ಲ, ಅವಿರೋಧವಾಗಿ ನಮ್ಮನ್ನು ಎಲ್ಲ ಕೆಲಸಗಳಿಗೂ ಫ್ರೀಯಾಗಿ ಬಿಟ್ಟು ನಮ್ಮ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡಿದ್ರೆ ನಾವು ಅವ್ರಿಗೆ ಹಂಗೆ ಕೆಲಸ ಮಾಡಿಕೊಟ್ಟಿದ್ದೀವಿ.
ಸರ್ ಮತ್ತೆ ಆ, ಗೋಪಾಲ್ ಅವರು ನಿಂತು ಗೆದ್ದು ಬರ್ತಾರ ಅಂತ ಎಲೆಕ್ಷನ್ಗೆ, ಮತ್ತೊಂದು ಬಾರಿ ಅಧ್ಯಕ್ಷ ಆಗ್ತಾರ ಅಂತ?
ಅದು ನಮ್ಮ ಜನಗಳಿಗೆ ಬಿಟ್ಟಿದ್ದು. ನಾವು ಯಾವುದೇ ಕಾರಣಕ್ಕೂ ನಾನೇ ಗೆಲ್ತೀನಿ, ನಾನು ಹೋಗ್ತೀನಿ, ನಾನು ಬರ್ತೀನಿ ಅಂತ ಹೇಳಲ್ಲ. ಎಲ್ಲ ಕಾಲಕ್ರಮೇಣ ಜನಗಳು ಆಶೀರ್ವಾದ ಹೆಂಗಿರುತ್ತೋ ಹಂಗೆ ಹೋಗ್ತಾ ಇರ್ತಾರೆ.